ಹ್ಞೂ.
ಇರೋದು ಭೂಮಿ ತಾಯಿಗೆ ಒಬ್ಬ ಗಂಡ ಇದ್ದಂಗೆ, ಅವನಿಗೆ ಯಜಮಾನ ಇದ್ದಂಗೆ ಭೂಮಿ ತಾಯಿಗೆ ಏಕ್ಸಮ.
ಹ್ಞೂ. ಹ್ಞೂ. ಹ್ಞೂ.
ಯಾವ ಟೈಮಲ್ಲಿ ಸೆಬ್ಬೆ ಸಿಗ್ತದೆ ಊಟ ಕೊಡ್ತಾನೆ, ಅದು ಸೆಬ್ಬೆಯಲ್ಲಿ ಆಕಾರ ಮಾಡ್ತಾಳೆ ಅವಳನ್ನ.
ಹ್ಞೂ. ಹ್ಞೂ.
ಮುಳ್ಳು ಮುಸಿ ಅಂತೋ ಇಂಥೋ ಗಾಳು ಗಂಟ್ಲಿರ್ತತೆ, ಅವಕಾಶ ಇರಲ್ಲ ಅದಕ್ಕೆ.
ಹ್ಞೂ.
ಮೇಟಿ ಇದ್ದಂಗೆ.
ಹ್ಞೂ.
ಬೆಳಿಗ್ಗೆ ಎದ್ದು ಅವನು ನೋಡ್ತಾ ಇರ್ತಾನೆ, ಅವಳ ಮೇಲೆ ತಾರಾಡ್ತಾ ಇರ್ತಾನೆ, ಅದರಲ್ಲಿ ಫಸಲಿರ್ತದೆ, ಅದು ಅದೇ ಉಣ್ಣಕ್ಕೆ.
ಹ್ಞೂ. ಹ್ಞೂ.
ಅವಳು ನೋಡಿದರೆ ಅವಳು ಒಬ್ಬ ಗಂಡ ಅಂತ ಭಾವನೆ.
ಭೂಮಿನ ಉಳದೆ ಬಿಟ್ಬಿಟ್ಟು ಬಂಜರು ಬಿಟ್ಬಿಟ್ರೆ?
ಬಂಜೆ ಬಂಜೆ ಆಗ್ಬಿಡ್ತಾಳೆ, ಬಂಜೆ ಅವಳು.
ಹಾಂ. ಹ್ಞೂ.
ಭೂಮಿ ತಾಯಿ ಅವನು ಉಳಿದ್ರೆ ಮುಟ್ಟಾಳ ನನ್ನ ಮಗ ಬಿಟ್ಟಿರ್ತಾನೋ, ಅವಳನ್ನ ಅವನ ಕೈ ಹಿಡಿಯಲ್ಲ, ಅವಳನ್ನ ಇವನ ಕೈ ಹಿಡಿಯಲ್ವಲ್ಲ, ಅವಳು ಇವನ ಕೈ ಬಿಟ್ಬಿಡ್ತಾಳೆ.
ಹ್ಞೂ. ಹ್ಞೂ. ಹಾಂ.
ಬೇರೆ ಕಡೆ ನನಗೆ ಯಾರು ನಾನು ಯಾರು ಆಶೀರ್ವಾದ ಚೆನ್ನಾಗಿ ಮಾಡ್ತಾರೋ ಅಂದು ಆ ಕಡೆಗೆ ಆಸೆ ಬಿಟ್ಬಿಡ್ತಾಳೆ ಭೂಮಿ ತಾಯಿ.
ಹಾಂ. ಹಾಂ.
ಇಷ್ಟೇ ನೋಡಿದ್ರು ಸನ್ನಿವೇಶ ತಿಳ್ಕೊ, ಅರ್ಥ ಮಾಡ್ಕೊ. ಹೇಳು, ಯಾರ ನನ್ನ ಮಕ್ಕಳು ಕಗ್ಗಲ್ ನನ್ನ ಮಕ್ಕಳಿದ್ರೆ
ಹಾಂ. ಕಗ್ಗಲ್ಲು.
ನಮ್ಮ ತಾತ ಪತಿಯಾದ ದೇವರು ಈ ಮಾತು ಹೇಳಿದ್ರೆ ಇದು ರೈಟಾ ಇಲ್ವಾ ಅಂತ ಕೇಳು, ವಿಜ್ಞಾನಿನಾರ ಕೇಳು ಹೇಳ್ತಾನೆ.
ಹ್ಞೂ. ಹಾಂ. ಹಾಂ.
ಮಾಡ್ತವ್ರಿಗೆ
ವಿಜ್ಞಾನಿನ <laughs> ವಿಜ್ಞಾನಿ.
ವಿಜ್ಞಾನಿ ಕೇಳು ಹೇಳ್ತಾನೆ ಭೂಮಿ ತಾಯಿಗೆ.
ಹ್ಞೂ.
ಮಾಡ್ತವ್ರಿಗೆ ಬಂತು ಇವೆಲ್ಲ ಇಡುಗಳು ಮಾಡ್ತವ್ರಿಗೆ ಎಲ್ಲ
ಹಾಂ.
ಭೂಮಿ ತಾಯಿ
ಬರ್ತವೆ.
ಹಾಂ.
ಒಬ್ಬ ಗಂಡ ಇದ್ದಂಗೆ, ಒಬ್ಬ ರೈತ, ಅವಳು ವ್ಯವಸಾಯ ಮಾಡಿ ಅವಳ ಸವಲತ್ತನ್ನು ಉಣಬೇಕು ಇವನು.
ಹ್ಞೂ. ಹ್ಞೂ. ಹಂಗೆ ಮಾಡಿದ್ರೆ ದೇಶ ಉದ್ಧಾರ, ಇಲ್ಲ ಅಂದರೆ ಹಾಹಾಕಾರ.
ದೇಶ ಉದ್ಧಾರ ಆಯ್ತದೆ. ಆಕಾರ ಸುಮ್ಮನೆ ಯಾರೋ ಬೆಳೆದಿದ್ದು ಉಂಡ್ಬಿಟ್ಟು ನಾನು ಗೌಡ ಅಂದ್ಬಿಟ್ಟು ತಾರಾಡ್ಬಿಟ್ಟು ಯಾರ ಥರ ಮೇಲೆ ಕೈ ಇಟ್ಬಿಟ್ರೆ ಈ.
ಹ್ಞೂ.